ಉಪಾಸನಾರ್ಥಂ ವಿಭೂತಿರ್ವಿಶೇಷ ಕಾರಣತ್ವಂಚ ಕೇಶಾಂಚಿತ್ ಅನೇನ ಅಧ್ಯಾಯೇನ ಆಹ. ಈ ಹತ್ತನೇ ಅಧ್ಯಾಯದಲ್ಲಿ ಸಜ್ಜನರ ಉಪಾಸನೆಗೆ ಭಗವಂತನನ್ನು ಕುರಿತು ನೀವು ಚಿಂತನೆ ಮಾಡಬೇಕು, ಉಪಾಸನೆ ಮಾಡಬೇಕು. ಅದಕ್ಕಾಗಿ ಭಗವಂತ ತನ್ನ ವಿಭೂತಿ ರೂಪ ಎಲ್ಲೆಲ್ಲಿ ತಾನು ವಿಶೇಷವಾಗಿ ಸನ್ನಿಹಿತನಾಗಿ ಆ ಗುಂಪುಗಳಲ್ಲಿ ಒಂದು ಹೆಸರನ್ನು ತಂದುಕೊಟ್ಟಿದ್ದಾನೋ ಅಂತಹ ವಿಭೂತಿ ವಿಶೇಷಗಳನ್ನು ಈ ಅಧ್ಯಾಯದಲ್ಲಿ ಹೇಳ್ತಾ ಇದ್ದಾನೆ. ಒಂದು ರೀತಿಯಿಂದ ನಿನ್ನೆ ನಾವೇನು ಕೇಳಿದ್ವಿ, ರಾಜವಿದ್ಯಾ ರಾಜಗುಹ್ಯ, ಇದು ಏಳನೇ ಅಧ್ಯಾಯದ ಸ್ಪಷ್ಟೀಕರಣ. ಏಳನೇ ಅಧ್ಯಾಯದಲ್ಲಿ ಜ್ಞಾನ ವಿಜ್ಞಾನ ಯೋಗ ಅಂತ ದೇವರ ಬಗ್ಗೆ ಸಾಮಾನ್ಯ ಜ್ಞಾನ, ವಿಶೇಷ ಜ್ಞಾನ, ಅದರ ಸ್ಪಷ್ಟನೆ ರಾಜವಿದ್ಯಾ ರಾಜಗುಹ್ಯ ಮತ್ತು ಸ್ಪಷ್ಟನೆಯನ್ನು ಈ ಅಧ್ಯಾಯದಲ್ಲಿ ಭಗವಂತ ಮಾಡ್ತಾ ಇದ್ದಾನೆ. ಅದನ್ನೇ ಕೃಷ್ಣ ಆರಂಭದಲ್ಲಿ ಹೇಳ್ತಾನೆ, ಭೂಯ ಏವ ಮಹಾಬಾಹೋ, ಹೇ ಅರ್ಜುನ, ನಾನು ಮತ್ತೆ ಮತ್ತೆ ಹೇಳಿದ್ದನ್ನೇ ಹೇಳ್ತೇನೆ ಅಂತ ಅಂದ್ಕೊಳ್ಬೇಡ. ನಾನು ಹೇಳೋದನ್ನು ಕೇಳಿ ಪ್ರಿಯಮಾಣಾಯ, ಪ್ರಿಯಮಾಣಾಯ ಅಂದರೆ ಸಂತೋಷ ಪಡುವವ ಅಂತ. ನೋಡಲಿಕ್ಕೆ ಹೇಳಿದ್ದೇ ಹೇಳ್ತಾನೇನೋ ಅಂತ ಅನ್ನಿಸ್ಬೋದು, ಆದರೆ ನಿನ್ನ ಮುಖದಲ್ಲಿ ಆ ಭಾವ ನಂಗೆ ಕಾಣ್ತಾ ಇಲ್ಲ. ನಿನ್ನ ಮುಖದಲ್ಲಿ ಯಾವ ಭಾವ ಕಾಣ್ತಾ ಇದೆ ಅಂದರೆ ತಿಳಿದದ್ದನ್ನು ಮತ್ತೂ ಚೆನ್ನಾಗಿ ತಿಳಿದೆ ಅನ್ನುವ ಒಂದು ತೃಪ್ತಿ. ಯಾವಾಗಲೂ ತಿಳಿಲಾರದ್ದು ತಿಳಿದಾಗ ಅದು ಆನಂದ ಒಂದು ಅನಿರ್ವಚನೀಯ, ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಜಿಜ್ಞಾಸು, ಒಬ್ಬ ಜೀವನದಲ್ಲಿ ಏನನ್ನಾದರೂ ತಿಳ್ಕೊಳ್ಬೇಕು ಅಂತ ಹೊರಟವನಿಗೆ ಒಂದು ಹೊಸ ವಿಷಯ ಸಿಕ್ಕರೆ ಭಾರಿ ಆನಂದ ಆಗುತ್ತೆ. ನಾ ಇಷ್ಟು ದಿನ ಇದರ ಬಗ್ಗೆ ಹೀಗೆ ತಿಳ್ಕೊಂಡಿದ್ದೆ, ಇವತ್ತು ನನಗೆ ಒಳ್ಳೆ ಸರಿಯಾದ ತಿಳುವಳಿಕೆ ಬಂತು. ಅದು ಮಾನವ ಜನ್ಮದ ದೊಡ್ಡ ಒಂದು ನಿಮಗೆ ಸಿಕ್ಕಂತಹ ದೇವರ ಅನುಗ್ರಹ ಅಂತ ತಿಳ್ಕೊಳ್ಬೋದು.
ನಾನು ಹೇಳುವ ಮಾತನ್ನು ಕೇಳಿ ನೀನು ಸಂತೋಷ ಪಡ್ತಾ ಇದ್ದೀಯ, ಆದ ಕಾರಣ ನಿಂಗೆ ಮತ್ತೆ ಮತ್ತೆ ಅದನ್ನೇ ಹೇಳ್ತೇನೆ ಅಂತಾನೆ ಭಗವಂತ. ಇದರೊಳಗೆ ನಮಗೇನು ಕಥೆ ಇದೆ? ನೀವು ಕೇಳಿದ್ದನ್ನೇ ಮತ್ತೆ ಮತ್ತೆ ಕೇಳಬೇಕು. ಅದೇ ರಾಮನ ಕತೆ, ಅದೇ ಕೃಷ್ಣನ ಕತೆ, ಬೇರೆ ಇಲ್ಲ. ಆದರೆ ಆ ಕಥೆ ಕೇಳುವಾಗ ನಿಮಗೆ ಬೋರ್ ಆಗಿದೆ ಅಂತಾದರೆ ಹಾಗಾಗಿ ನಿಮಗೆ ಭಗವಂತನಲ್ಲಿ ಭಕ್ತಿ ಇಲ್ಲ ಅಂತ ಅರ್ಥ. ಯಾರಿಗೆ ಭಕ್ತಿ ಇದೆ ಅವರಿಗೆ ದೇವರ ಕಥೆ ಕೇಳುವಾಗೆಲ್ಲ ಹೊಸತು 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 ಅಂತ ಅನ್ಸತ್ತೆ. ಶ್ರವಣ ಮನಕಾನಂದವೀವುದು, ಭವಜನಿತ ದುಃಖಗಳ ಕಳೆವುದು, ವಿವಿಧ ಭೋಗಗಳ ಇಹ ಪರಂಗಳಲಿತ್ತು ಸಲಹುವುದು. ಯಾವುದದು? ಭುವನ ಪಾವನವೆನಿಪ ಲಕುಮಿ ಧವನ ಮಂಗಳ ಕಥೆ. ಅದು ಯಾರಿಗೆ? ಯಾರು ಉತ್ಸಾಹದಿಂದ ಕೇಳ್ತಾರೋ ಅವರಿಗೆ ಮಾತ್ರ ಆ ಫಲಗಳೆಲ್ಲ ಆಗುತ್ತೆ. ಕೃಷ್ಣ ಅರ್ಜುನನನ್ನು ನೋಡಿ ಹೇಳ್ತಾ ಇದ್ದಾನೆ, ಪ್ರಿಯಮಾಣಾಯ ಹಿತಕಾಮ್ಯಯ ತೇ ಅಹಂ ವಕ್ಷ್ಯಾಮಿ, ನಿನಗೆ ನಾನು ಮತ್ತೆ ಹೇಳ್ತೇನೆ ಅಂತ. ನೋಡಿ, ಅರ್ಜುನನಿಗೇನೆ ದೇವರು ಒಂದು ವಿಷಯ ಮತ್ತೆ ಮತ್ತೆ ಹೇಳ್ತಾ ಇದ್ದಾನೆ, ಅರ್ಜುನ ಚೆನ್ನಾಗಿ ತಿಳ್ಕೊಳ್ಳಿ ಅಂತಾದರೆ ಅರ್ಜುನನಂಥವರಿಗೇನೆ ದೇವರು ಮತ್ತೆ ಮತ್ತೆ ಹೇಳಬೇಕಾದ್ರೆ ನಿಮ್ಮಂಥವರಿಗೆ, ನಮ್ಮಂಥವರು ಎಷ್ಟು ಬಾರಿ ಹೇಳಿದ್ರೆ ತಿಳಿದಿತ್ತು ವಿಚಾರ ಮಾಡಿ. ಆಚಾರ್ಯ, ಹೋದ ಸತಿ ಬಂದಾಗಲೂ ಇದೇ ಗೀತೆ ಹೇಳಿದ್ರಿ, ಇನ್ನು ಮುಂದಿನ ಸತಿ ಬಂದಾಗ ಸಪ್ರೇಟ್ ಗೀತೆ ನಾ ಮಾಡ್ಕೊಂಡು ಬರೋಕ್ಕಾಗತ್ತಾ? ಕೃಷ್ಣ ಹೇಳಿದ್ದೆ ನಿಮಗೂ ಅರ್ಥ ಆಗಿಲ್ಲ, ನನಗೂ ಅರ್ಥ ಆಗಿಲ್ಲ. ಇಡೀ ಜನ್ಮ ಕೇಳಿದ್ರೂ ಕೂಡ ಅರಗಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಲ್ಲ, ಯಾಕೆ ನೀ ಮಾಡಿರೋದೇ ಹಾಗೆ ಮಾಡಿರಬೇಕು, ನಿಂದೇ ತಪ್ಪಿರಬಹುದು. ಕೃಷ್ಣ ಹೇಳ್ತಾನೆ, ನಮೇ ವಿದುಸ್ಸುರಗಣಾಃ ಪ್ರಭವಂ ನ ಮಹರ್ಷಯಃ ಅಹಂ ಆದಿರಿಹಿ ದೇವಾನಾಂ ಮಹರ್ಷೀಣಾಂಚ ಸರ್ವಶಃ. ಮೇ ಪ್ರಭವಂ, ಪ್ರಭವ ಅಂದರೆ ಪ್ರಭಾವ, ಪ್ರಭಾವ ಅಂದರೆ ನನ್ನ ಯೋಗ್ಯತೆ, ನನ್ನ ಕೆಪಾಸಿಟಿ, ನನ್ನ ಅರ್ಹತೆ, ನಾನು ಎಲ್ಲೆಲ್ಲಿ ನಾನು ಪ್ರಭಾವ ಇದೆ ನಂದು, ಇದನ್ನು ಸುರಗಣ ದೇವತೆಗಳು, ದೇವತೆಗಳಂದರೆ ಸಿಂಗಲ್ ಅಲ್ಲ, ಬ್ರಹ್ಮಾದಿ ಸಮಸ್ತ ದೇವತಾ ಪ್ರಪಂಚ ಒಟ್ಟಿಗೆ ಟ್ರೈ ಮಾಡಿದ್ರೂ ನನ್ನ ಬಗ್ಗೆ ತಿಳ್ಕೊಳ್ಳುವ ಯೋಗ್ಯತೆ ಇಲ್ಲ. ಯಾರು ಬಲ್ಲರು ನಿಮ್ಮ ಶ್ರೀಲಕುಮಿ ಮನಸ್ಸಿಗೂ ತೋರದಿಹ ಪರಬೊಮ್ಮ, ಉಳಿದವರು ಬಲ್ಲರೇ ನೀರಜಾಸನ ಬೊಮ್ಮ, ಇದು ನಿನ್ನ ಮರ್ಮ. ದೇವರ ಮರ್ಮ, ದೇವರ ಪ್ರಭಾವ, ಜಗದೊಡೆಯನ ಆ ಮಹಿಮೆ, ಇದನ್ನು ಇಡೀ ನಮೇ ವಿದುಸ್ಸುರಗಣಾಃ ಪ್ರಭವಂ ನ ಮಹರ್ಷಯಃ ಅಹಮಾದಿರಿಹಿ ದೇವಾನಾಂ ಮಹರ್ಷೀಣಾಂಚ ಸರ್ವಶಃ. ನಾನು ಮಾಡುವಂತಹ ಸೃಷ್ಟಿ, ನಾನು ಮಾಡುವಂತಹ ಸ್ಥಿತಿ, ನಾನು ಮಾಡುವಂತಹ ಸಂಹಾರ, ನಾನು ಕೊಡುವಂತಹ ಜ್ಞಾನ, ನಾನು ತೆಗೆಯುವಂತಹ ಜ್ಞಾನ, ಅಂದರೆ ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ, ಇದು ಯಾವುದೇ ಒಂದನ್ನು ಕೂಡ ಇಡೀ ದೇವತೆಗಳ ಒಟ್ ಗಣ ಒಟ್ಟಾಗಿ ಸೇರಿದರೂ ದೇವರ ಒಂದು ಮಹಿಮೆ ಇದನ್ನು ತಿಳ್ಕೊಳ್ಳಿಕ್ಕಾಗಲ್ಲ ಅಂದಮೇಲೆ ಇದರರ್ಥ ದೇವತೆಗಳಲ್ಲಿ ನೀನೂ ಒಬ್ಬ, ನೀನೂ ಒಬ್ಬ ಅಂದರೆ ಇಂದ್ರ, ಇಂದ್ರಾವತಾರಿ, ಉತ್ತಮಾಧಿಕಾರಿ. ಉತ್ತಮಾಧಿಕಾರಿಗಳಾದ ದೇವತೆಗಳಿಗೆ ಭಗವಂತನ ಸೃಷ್ಟಿಯಾದಿ ವ್ಯಾಪಾರವನ್ನು ಒಂದನ್ನು ಪೂರ್ಣವಾಗಿ ತಿಳಿದುಕೊಳ್ಳುವ ಯೋಗ್ಯತೆ ಇಲ್ಲ ಅಂತಾದ ಮೇಲೆ ನಾವು ಹೋದ ಸತಿನೇ ಕೇಳಿಬಿಟ್ಟಿದ್ದೀವಿ, ಕೇಳಿದ್ದು ಆಗಿದೆ, ಬಿಟ್ಟಿದ್ದು ಆಗಿದೆ, ಕೇಳಿ ಏನು ತಿಳಿದಿಲ್ಲ, ತಿಳಿಲಿಕ್ಕೆ ಆಗೋದೇ ಇಲ್ಲ. ನೀವೇನು ಗೊತ್ತಾ, ಕೇಳೋ ಕಾಲಕ್ಕೆ ಒಂದು ಆನಂದ ಆಗ್ತಾ ಇದೆಯಲ್ಲ, ಒಂದು ಸಂತೋಷ ಆಗ್ತಾ ಇದೆಯಲ್ಲ, ಆ ಟೈಮ್ ಟೇಸ್ಟ್ ಆಯ್ತಲ್ಲ, ವೇಸ್ಟ್ ಆಗಲಿಲ್ಲಲ್ಲ, ಭಗವಂತ ಪ್ರೀತನಾದ್ನಲ್ಲ, ಸಾರ್ಥಕ ಆಯಿತು. ನೀವು ಕೇಳಿ ತಿಳಿದು ಉಪಾಸನೆ ಮಾಡಿ ದೇವರ ಅನುಗ್ರಹ ಒಂದೇ ಜನ್ಮಕ್ಕೆ ಅರ್ಜೆಂಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಸುಮ್ಮ ಕೇಳ್ತಾ ಹೋಗ್ರಿ. ಯಾವಾಗ ನಿಮಗೆ ನಿಮ್ಮನ್ನು ಜ್ಞಾನಿಯನ್ನಾಗಿ ಮಾಡಬೇಕು ಅಂತ ಅವನಿಗನ್ಸತ್ತೆ, ಅವನು ಮಾಡ್ತಾನೆ. ನೀವು ದೇವರನ್ನು ನಂಬಿ ದೇವರೇ ಎಲ್ಲ ಮಾಡಿಸ್ತಾ ಇದ್ದಾನೆ ಅಂದ್ಕೊಂಡು ನಿಮ್ಮ ಪ್ರಯತ್ನವನ್ನು ನಿರಂತರ ಮಾಡ್ತಾ ಇರಬೇಕು. ನಿರಂತರ ಪಾಠ ಪ್ರವಚನದಲ್ಲಿ ನಿಮ್ಮನ್ನು ತೊಡಗಿಸ್ಕೊಳ್ಬೇಕು. ದೇವರ ಕಥೆ ಕೇಳಿ ತಲೆ ಭಾರ ಆಗಬೇಕು. ಭಾರ ಆಗಿ ಭಗವಂತನನ್ನು ಕಂಡಾಗ ಅವನ ಹಿರಿತನ, ಹರಿಯ ಹಿರಿತನ ಅರಿತು ತಲೆ ಬಗ್ಗಬೇಕು. ಯಾಕೆ ಬಗ್ಗಬೇಕು? ಅವನ ಬಗ್ಗೆ ಕೇಳಿದಿರಿ, ಅವನ ವಿಷಯ ತಿಳಿದಿದ್ದೀರಿ, ಹಾಗಾಗಿ ತಲೆ ಬಗ್ಗಬೇಕು. ಭಾರದಿಂದ ಬಗ್ಗಬೇಕು. ನಮಗೆ ಬಗ್ಗತ್ತೆ, ಭಾರದಿಂದಲ್ಲ, ಬೋರಾಗಿ ಬಗ್ಗತ್ತೆ. ಕೆಲವರು ಕೇಳಿ ಕೇಳಿ ಹಾಗೆ ಬಗ್ಗಿಬಿಡ್ತಾರೆ. ಅದ್ಯಾಕಂದರೆ ಟ್ರ್ಯಾಕಲ್ಲಿರಲ್ಲ, ಅರ್ಥ ಆಗ್ತಾ ಇರಲ್ಲ, ಮನಸ್ಸೆಲ್ಲೋ ಸುಮ್ಮನೆ ಕೂತಿರ್ತಾರೆ, ಫ್ಯಾನ್ ತಿರುಗುತ್ತಿರುತ್ತೆ, ಆರಾಮಾಗಿರುತ್ತೆ, ಕೂತೆದ್ದು ಹೋಗೋಣ, ಅವ್ರಿಗೇನು ಪ್ರಯೋಜನ ಇಲ್ಲ.
ಹಾಗಾಗಿ ಎಲ್ಲ ದೇವತೆಗಳ ಸಮೂಹವೇ ನನ್ನ ಮಹಿಮೆಯನ್ನು ತಿಳ್ಕೊಳ್ಳೋಕ್ಕಾಗೋಲ್ಲ ಅಂದಮೇಲೆ ಯಾರೊಬ್ಬರಿಗೂ ಒಂದೇ ಬಾರಿ ಹೇಳಿದ ಮಾತ್ರಕ್ಕೆ ಭಗವಂತನ ಯಾವ ಮಹಿಮೆಯೂ ತಿಳಿಯೋಲ್ಲ. ಆದ ಕಾರಣ ಭೂಯ ಏವ ಮಹಾಬಾಹೋ ಶೃಣು ಮೇ ಪರಮಂ ವಚಃ, ನನ್ನ ಉತ್ತಮವಾದ ಮಾತನ್ನು ನಿನಗೆ ಹೇಳ್ತೇನೆ. ನಿನಗೆ ಯಾಕೆ ಹೇಳ್ತೇನೆ ಅಂದರೆ ಪ್ರಿಯಮಾಣಾಯ, ನೀನು ನನ್ನ ಮಾತನ್ನು ಕೇಳಿ ಸಂತೋಷ ಪಡ್ತೀಯ. ಅಂದರೆ ಕೇಳಬಲ್ಲವರಿಗೆ ಹೇಳುವೆನು ಸೊಲ್ಲ ಅಂತಾರೆ ರಾಜರು. ಸುಮ್ಮನೆ ಯಾರಿಗಂದ್ರೆ ಅವ್ರಿಗೆ ಹೇಳಬಾರ್ದ್ರಿ. ಯಾರೋ ಕ್ಯಾರಿಯರ್ ತೊಗೊಂಡು ಕ್ಯಾಬ್ ಹಿಡಿದು ಆಫೀಸ್ಗೆ ಹೊರಟಿರ್ತಾರೆ, ಅವ್ರಿಗೆ ಬನ್ನಿ ನಿಮಗೆ ವಿಭೂತಿ ಯೋಗ ಹೇಳ್ತೀನಿ ಅಂದರೆ ನಂದೇ ಭೂತಿ ಸಾಕಾಗಿದೆ, ಅರ್ಜೆಂಟಲ್ಲಿದ್ದೀನಿ ಬಿಟ್ಟುಬಿಡಿ ಅಂತಾರೆ. ಯಾರಿಗೆ ಹೇಳಬೇಕು? ಯಾರು ಕೇಳಿ ಆನಂದ ಪಡ್ತಾರೆ ಅವ್ರಿಗೆ ಹೇಳಬೇಕು. ಹಾಗಾದ್ರೆ ಕೇಳುವವರಲ್ಲಿ ಆ ಕ್ವಾಲಿಟಿ ಇರಬೇಕು. ಕೇಳಬಲ್ಲವರಿಗೆ ಹೇಳುವೆನು ಸೊಲ್ಲ ಅಂತಾರೆ. ಕೇಳಬಲ್ಲವರು ಅಂದರೆ ಕೇಳಿ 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 ಸ್ವಲ್ಪವಾದರೂ ಬಲ್ಲವರಾಗಿರಬೇಕು. ಕೇಳೋದ್ರೊಳಗಿರುವ ಟೇಸ್ಟು, ರುಚಿ, ನಂದ ತನೆಯ ಮಧುರವಾದ ಮಿಠಾಯಿ ಅಂತ ನೀವು ಆ ರುಚಿಯನ್ನು ಪುರಾಣಕ್ಕೆ ಹೋಗಿ ಹೋಗಿ ಅಭ್ಯಾಸ ಇದ್ದವ್ರಿಗೆ ಪುರಾಣ ಹೇಳ್ಬೋದೇ ವಿನಃ ಜನ್ಮದಲ್ಲಿ ಒಂದು ದಿನ ಪಾಠ ಪ್ರವಚನಕ್ಕೆ ಹೋಗದಿದ್ದವನಿಗೆ ಇದು ರುಚಿಸಲ್ಲ. ಆದರೆ ನೀನು ಅನೇಕ ಜನ್ಮಗಳಲ್ಲಿ ಸಾಧನೆ ಮಾಡಿ ನನ್ನ ಮುಂದೆ ಕೂತಿದ್ದೀಯಾ, ಅದಕ್ಕೆ ನಿಂಗೆ ನಾನು ಮತ್ತೆ ಮತ್ತೆ ಹೇಳ್ತೇನೆ, ನಿನಗೆ ಹಿತವನ್ನು ಉಂಟು ಮಾಡುವ ಸಲುವಾಗಿ ಹೇಳ್ತಾ ಇದ್ದೇನೆ. ಇದರೊಳಗೆ ಇನ್ನೊಂದು ಮಾತಿದೆ ರೀ. ಈ ಭಗವದ್ಗೀತೆಯ ಈ ಕೃಷ್ಣನ ಮಾತಿನ ಒಳಗೆ ನಮಗೇನು ಸಂತೋಷ ಅಂದರೆ, ನಮಗೇನು ಸಂದೇಶ ಅಂತಂದರೆ, ದೇವರ ಮಾತುಗಳಲ್ಲಿ ಸಜ್ಜನರ ಹಿತ ಕಾಮನೆ ದೇವರಿಗಿದೆ. ದೇವರ ಮಾತುಗಳು ಅಂದರೆ ಶ್ರುತಿ ಸ್ಮೃತಿ ಹರೇರಾಗ್ನ, ವೇದಗಳು ಮತ್ತು ವೇದಾಂತ, ಇದು ಭಗವಂತನ ಮಾತುಗಳು. ಅದರ ಒಳಗೆ ನಮ್ಮೆಲ್ಲರ ಹಿತ ಇದೆ. ನಮ್ಮೆಲ್ಲರ ಹಿತಕ್ಕಾಗಿಯೇ ಭಗವಂತ ಶಾಸ್ತ್ರದ ಚೌಕಟ್ಟನ್ನು ಮಾಡಿದ್ದಾನೆ. ಅದರಂತೆ ನಡ್ಕೊಂಡ್ರೆ, ದೇವರು ಹೇಳಿದ ಹಾಗೆ ನಾವು ನಡ್ಕೊಂಡ್ರೆ ಖಂಡಿತವಾಗಿ ನಮ್ಮ ಹಿತ ಇದೆ ಅನ್ನೋದನ್ನು ಕೂಡ ಭಗವಂತ ಇದರಲ್ಲಿ ತಿಳಿಸ್ತಾ ಇದ್ದಾನೆ. ಯೋ ಮಾಂ ಅಜಂ ಅನಾದಿಂಚ ವೇತ್ತಿ ಲೋಕಮಹೇಶ್ವರಂ ಅಸಮ್ಮೂಢ ಸಮರ್ಥ್ಯೇಷು ಸರ್ವ ಪಾಪೈ ಪ್ರಮುಚ್ಯತೆ. ಕೃಷ್ಣ ಹೇಳ್ತಾ ಇದ್ದಾನೆ, ನಾನು ಅಜ, ಹುಟ್ಟಿಲ್ಲದವ, ನಾನು ಅನಾದಿ, ನಾನು ಎಲ್ಲರಿಗೆ ಪ್ರೇರಕನಾಗಿದ್ದೇನೆ, ಅನಾದಿಯಿಂದ ಇರುವಂತಹವ ನಾನು, ಲೋಕಕ್ಕೆ ಒಡೆಯನಾದವ ಅಂತ, ಈ ಜಗತ್ತಿಗೆ ಮೂಲ ಕಾರಣನಾದವ.
ಹೀಗೆ ಯಾರು ನನ್ನನ್ನು ತಿಳ್ಕೊಳ್ತಾ ಇದ್ದಾನೋ ಅವನು ಬ್ರಹ್ಮಜ್ಞಾನಿ, ಅಸಮ್ಮೂಢ, ಚೆನ್ನಾಗಿ ತಿಳಿದವ ಅವನು. ಅವನು ಮಾತ್ರ ಎಲ್ಲ ಪಾಪಗಳಿಂದ ಮುಕ್ತನಾಗ್ತಾ ಇದ್ದಾನೆ. ನೋಡಿ, ಪಾಪ ನಮಗೆ ಕೆಲವು ಬಾರಿ ಅನಿವಾರ್ಯವಾಗಿ ನಾವೇನು ಮಾಡಬೇಕು ಅಂತ ಮಾಡದಿದ್ದರೂ ಕೂಡ ನಾವು ಮಾಡುವ ಕರ್ಮಗಳೇ ನಮಗೆ ಪಾಪವನ್ನು ತಂದು ಕೊಟ್ಟು ಬಿಡತ್ತೆ. ಅದಕ್ಕೆ ಪಾಪಕರ್ಮ ಅಂತೇನಿಲ್ಲ ರೀ. ದೇವರನ್ನು ಮರೆತು ಯಾವ ಕರ್ಮ ಮಾಡಿದರೂ ಅದೆಲ್ಲ ಪಾಪಕ್ಕೆ ಕಾರಣ ಆಗಿಬಿಟ್ಟಿರುತ್ತೆ. ಇಂಥ ಪಾಪವನ್ನು ಪರಿಹಾರ ಮಾಡಿಕೊಳ್ಬೇಕು ಅಂತಾದರೆ ದೇವರ ಮಹಿಮೆಯನ್ನು ತಿಳಿದಿರಬೇಕು. ಯಾರು ಭಗವಂತನನ್ನು ಅಜ, ಅನಾದಿ, ಲೋಕಮಹೇಶ್ವರ, ಅವನನ್ನು ಬಿಟ್ಟರೆ ಮತ್ತೊಬ್ಬ ಸರ್ವೋತ್ತಮನಾದ ದೇವತೆ ಇಲ್ಲ, ಎಲ್ಲರ ಒಳಗೂ ಅವನೇ ಇದ್ದಾನೆ, ಮುಖ್ಯ ಪ್ರಾಣ ಪ್ರೇರಕನಾಗಿದ್ದಾನೆ. ಹೀಗೆ ಯಾರು ತಿಳ್ಕೊಳ್ತಾ ಇದ್ದಾರೆ ಅವನು ಮನುಷ್ಯರ ಮಧ್ಯದಲ್ಲಿ ಎಲ್ಲ ಪಾಪಗಳಿಂದ ಮುಕ್ತನಾಗ್ತಾನೆ. ಅಂಥ ಜ್ಞಾನಿಗಳಿಗೆ ಪಾಪದ ಲೇಪ ಆಗದ ಹಾಗೆ ನಾನು ನೋಡ್ಕೊಳ್ತೇನೆ ಅಂತ. ಯಾಕಂದರೆ ಯಾವ ಪಾಪ ನಿಮಗೆ ಅಂಟಬೇಕಾದರೂ ಪಾಪನೇ ಬಂದು ಅಂಟಲ್ಲ, ಅಂಟಿಸೋನೊಬ್ಬ ಬೇಕು. ಯಾರು ಅಂಟಿಸುವವ? ಈ ಭಗವಂತ. ಕರ್ಮ ಜಡ, ಪಾಪ ಪುಣ್ಯವೂ ಜಡ. ಜಡಕ್ಕೆ ಸ್ವಾತಂತ್ರ್ಯ ಇಲ್ಲ. ಸ್ವತಂತ್ರನಾದವ ಭಗವಂತ ಒಬ್ಬನೇ. ಅವನೇ ಈ ಜೀವನಿಗೆ ಈ ಪಾಪದ ಅಂಟು ನಂಟು ಕೊಡುವವ. ಅವನು ಬೇಡ ಅಂದರೆ ಇಲ್ಲ. ದಾಸರು ತುಂಬ ಒಳ್ಳೆ ಮಾತು ಹೇಳ್ತಾರೆ ನೋಡಿ, ಪಾಪ ಪೋಪ ಗೋಪ ರೂಪ ಬಂದ ನೋಡೆ ಅಂತಾರೆ. ನಿಮಗೆ ಕರ್ಮ ಮಾಡುವಾಗ ಗೋಪರೂಪ, ಆ ಕೃಷ್ಣನ ರೂಪ, ಎಂಥ ಕೃಷ್ಣ? ಮನಃಕೃಷ್ಣ. ಭಾಗವತದಲ್ಲಿ ಅವನಿಗೆ ಮನಃಕೃಷ್ಣ ಅಂತಾರೆ. ಸಕರನ್ ಮನಃಕೃಷ್ಣ. ಮನಃಕೃಷ್ಣ ಅಂದರೆ ಮನಸ್ಸನ್ನು ಕರ್ಷಣ ಮಾಡುವವ. ಯಾರು ಕೃಷ್ಣನ ಕಥೆ ಕೇಳುವಾಗ ಮೈ ಮರೆತು ಕೃಷ್ಣನನ್ನು ಮೈ ಮಾತು ಮನಸ್ಸುಗಳಲ್ಲಿ ತುಂಬಿಕೊಂಡಿರ್ತಾರೆ. ಅವ್ರಿಗೆ ಏನು ಕೆಲಸ ಮಾಡುವಾಗಲೂ ಅವಂದೇ ನೆನಪು. ಅಂಥ ಗೋಪ ರೂಪ ನಿಮ್ಮ ಮನಸ್ಸಿನಲ್ಲಿ ಬಂತು ಅಂದರೆ ಪಾಪ ಪೋಪ ಗೋಪ ರೂಪ ಅದು.